ಎಲ್ಲ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿಮ್ಗೆ ಈಗಾಗಲೇ ಗೊತ್ತಿದೆ ನೇಮಕಾತಿಗಳನ್ನ ಆರಂಭ ಮಾಡೋದಕ್ಕೆ ಏನು ಆ, ತಡೆ ಇದೆ ಅಂತೇಳಿ. ಒಂದು ಒಳ ಮೀಸಲಾತಿಯನ್ನ ಇನ್ನೂ ಕೂಡ ಸರ್ಕಾರ ಕಾನೂನುಬದ್ಧಗೊಳಿಸಿಲ್ಲ. ಕಾರಣ ಇಷ್ಟೇ, ಇತ್ತೀಚೆಗೆ ರಾಜ್ಯಪಾಲರು ಒಳ ಮೀಸಲಾತಿ ಮಸೂದೆಯನ್ನ ಸಹಿ ಹಾಕದೆ, ಅಂದ್ರೆ ಅಂಕಿತ ಹಾಕದೆ ಅದನ್ನ ವಾಪಸ್ ಕಳಿಸಿರುವಂತದ್ದು. ಕಾರಣ ಒಂದಿಷ್ಟು ಸ್ಪಷ್ಟನೆಗಳನ್ನ ಸರ್ಕಾರದಿಂದ ಕೇಳಿದ್ದಾರೆ. ನೋಡಿ, ಸರ್ಕಾರ ಈ ಒಳ ಮೀಸಲಾತಿ ಅನ್ನೋ ಒಂದು ವಿಚಾರವನ್ನ ಇಟ್ಕೊಂಡು ಎಷ್ಟು ತಡ ಮಾಡ್ತು ನೇಮಕಾತಿಗಳ ಬಗ್ಗೆ ಅಂತ ನಿಮ್ಗೆ ಗೊತ್ತಿದೆ. ಬಟ್ ಅಗೇನ್ ಈ ಒಂದು ರಿಪೋರ್ಟ್ ಅನ್ನ ಏನ್ ರೆಡಿ ಮಾಡಿಸಿದ್ರು ನಾಗಮೋಹನ್ ದಾಸ್ ಅವರ ಆಯೋಗ, ಸೊ ಆ ರಿಪೋರ್ಟ್ ಅನ್ನು ಕೂಡ ಮತ್ತೆ ಒಂದಿಷ್ಟು ಬದಲಾವಣೆಗಳನ್ನ ಮಾಡ್ ಮಾಡಿ ಕಳಿಸ್ಕೊಟ್ಟಿದ್ರಿಂದ ಈಗ ಬಹುದೊಡ್ಡ ಸಮಸ್ಯೆಯಾಗಿ ಈ ಒಳ ಮೀಸಲಾತಿ ಕೂತ್ಕೊಂಡಿದೆ. ಅಂಡ್ ರಾಜ್ಯಪಾಲರು ಈ ಒಂದು ಒಳ ಮೀಸಲಾತಿ ಮಸೂದೆಯನ್ನ ಸಹಿ ಹಾಕದೆ ವಾಪಸ್ ಕಳಿಸಿರೋದಕ್ಕೆ ಮೂಲ ಕಾರಣ ಏನು, ಯಾಕೆ ಈ ಒಂದು ಆ, ಮಸೂದೆ ಕುರಿತಾಗಿ ಸ್ಪಷ್ಟನೆಯನ್ನ ಕೇಳಿದ್ದಾರೆ ಅಂತಂದ್ರೆ, ಮೊದಲನೇದಾಗಿ ನಿಮಗೆ ಗೊತ್ತಿದೆ ಈ ಒಂದು ವರದಿ ಏನ್ ತಯಾರಿ ಮಾಡಿತ್ತು, ಸೊ ಆ ವರದಿಯಲ್ಲಿ ಸ್ಪಷ್ಟವಾಗಿ ಒಂದು ವಿಷಯವನ್ನ ಮೆನ್ಷನ್ ಮಾಡಿದ್ರು. ಅದೇನು ಅಂತಂದ್ರೆ, ರಾಜ್ಯ ಸರ್ಕಾರವು ಈ ಒಂದು ಪರಿಶಿಷ್ಟ ಜಾತಿಗಳನ್ನ ಉಪವರ್ಗೀಕರಿಸುವಾಗ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಒಂದಿಷ್ಟು ಮಾನದಂಡಗಳನ್ನ ಅನುಸರಿಸಬೇಕಂತ ಹೇಳಿದ್ದಾರೆ. ಅಂಡ್ ಯಾವ್ದು ಈಗ ಒಳ ಮೀಸಲಾತಿ ಯಾವ್ಯಾವ ಯಾವೆಲ್ಲ ರಾಜ್ಯಗಳು ಜಾರಿ ಮಾಡ್ತಾರೆ, ಸೊ ಆ ರಾಜ್ಯಗಳಿಗೆ ಒಂದಿಷ್ಟು ಮಾನದಂಡಗಳನ್ನ ಆ, ಅನುಸರಿಸುವುದಕ್ಕೆ ಹೇಳಿದ್ರು. ಅದರ ಪ್ರಕಾರವಾಗಿ ಐವತ್ತೊಂಬತ್ತು ಸೂಕ್ಷ್ಮ ಅಲೆಮಾರಿ ಸಮುದಾಯಗಳನ್ನ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಮಾರ್ಗಸೂಚಿ ಅನ್ವಯ ಅವು ಅವುಗಳಿಗೆ ಮೊದಲನೇ ಆದ್ಯತೆಯನ್ನ ನೀಡಬೇಕಾಗಿತ್ತು ಈ ವರದಿಯಲ್ಲಿ. ಆ, ಅಂದ್ರೆ ಗ್ರೂಪ್ ಎ ಅಂತೇಳಿ ಉಪವರ್ಗೀಕರಿಸಿ ಆಮೇಲೆ ಶೇಕ ಶೇಕಡವಾರು ಮೀಸಲಾತಿಯನ್ನು ವರ್ಗೀಕರಿಸಬೇಕಾಗಿತ್ತು. ಬಟ್ ಸರ್ಕಾರ ಮಾಡಿದ ತಪ್ಪೇನು ಅಂತಂದ್ರೆ, ಈ ಒಂದು ಸೂಕ್ಷ್ಮ ಅಲೆಮಾರಿ ಸಮುದಾಯಗಳನ್ನ ಈ ಒಂದು ವರದಿಯಲ್ಲಿ ಗ್ರೂಪ್ ಸಿ ಗುಂಪಿನಲ್ಲಿ ಸೇರಿಸಿ ಕಡಿಮೆ ಹಿಂದುಳಿದ ಇತರ ಒಂದು ಆ, ಸಮುದಾಯಗಳೊಂದಿಗೆ ಸೇರ್ಪಡೆಗೊಳಿಸ್ತಾರೆ. ಇದರಿಂದ ನೇರವಾಗಿ ಅಲೆಮಾರಿ ಸಮುದಾಯದವರು ನಮಗೆ ಅನ್ಯಾಯ ಆಗಿದೆ ಅಂತೇಳಿ ಇಮಿಡಿಯೇಟ್ ಆಗಿ ಪ್ರತಿಭಟನೆ ಮಾಡಿದ್ರು. ಸೊ ದೆಹಲಿಯಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಆಯಿತು, ಇದೆಲ್ಲ ಆಯಿತು. ಮುಖ್ಯ ಕಾರಣ ಏನು ಅಂತಂದ್ರೆ, ಆ, ಸುಪ್ರೀಂ ಕೋರ್ಟ್ನ ಮಾನದಂಡಗಳ ಪ್ರಕಾರ ಈ ಒಂದು ಐವತ್ತೊಂಬತ್ತು ಸೂಕ್ಷ್ಮ ಅಲೆಮಾರಿ ಸಮುದಾಯಗಳನ್ನ ಗ್ರೂಪ್ ಎ ಅಲ್ಲಿ ಸೇರಿಸಬೇಕಾಗಿತ್ತು ಈ ಒಂದು ಆ, ಉಪಜಾತಿಗಳ ವರ್ಗೀಕರಣದಲ್ಲಿ. ಬಟ್ ಸರ್ಕಾರ ಯಾವ ಒತ್ತಡಕ್ಕೆ ಮಣಿಯಿತು ಅಥವಾ ಯಾರ ಪ್ರೆಷರ್ಗೆ ಈ ರೀತಿ ಬದಲಾವಣೆಯನ್ನು ಮಾಡಿದ್ರು ಗೊತ್ತಿಲ್ಲ. ಅಂಡ್ ಇದನ್ನ ಸ್ವತಃ ವರದಿ ತಯಾರಿಸಿದ ಆ, ನಾಗಮೋಹನ್ ದಾಸ್ ಅವರು ಕೂಡ ಹೇಳಿದ್ದಾರೆ, ಇದನ್ನ ಅಲೆಮಾರಿ ಸಮುದಾಯಗಳನ್ನು ಗ್ರೂಪ್ ಎ ಅಲ್ಲೇ ಸೇರಿಸಬೇಕಿತ್ತು. ಬಟ್ ಇವರು ಗ್ರೂಪ್ ಸಿ ಅಲ್ಲಿ ಸೇರಿಸಿ ಅದನ್ನು ಇತರೆ ಹಿಂದುಳಿದ ಸಮುದಾಯಗಳೊಂದಿಗೆ ಸೇರ್ಪಡೆ ಮಾಡ್ತಾರೆ. ಸೊ ಇದು ಈಗ ರಾಜ್ಯಪಾಲರಲ್ಲಿ ಕಳಿಸಿರುವಂತ ಈ ಒಂದು ಮಸೂದೆಯಲ್ಲಿ ಸ್ಪಷ್ಟವಾಗಿ ಈ ಒಂದು ಉಲ್ಲಂಘನೆ ಆಗಿರುವಂಥದ್ದು ಅವರ ಗಮನಕ್ಕೆ ಬಂದಿರೋದ್ರಿಂದ ಅಂಡ್ ಇದ್ರ ಬಗ್ಗೆ ದೂರುಗಳು ಕೂಡ ರಾಜ್ಯಪಾಲರಿಗೆ ಹೋಗಿರೋದ್ರಿಂದ ಅವರು ಈ ವಿಷಯವನ್ನ ನೀವು ನನಗೆ ಸರಿಯಾಗಿ ಕ್ಲಾರಿಫಿಕೇಶನ್ ಕೊಡಿ, ಇದ್ರ ಬಗ್ಗೆ ಯಾಕೆ ನೀವು ಈ ತರ ಮಾಡಿದಿರಿ ಅಂತ ಅವ್ರು ಕೇಳಿರುವಂಥದ್ದು. ಅಂಡ್ ಇವನ್ ಕೋರ್ಟಲ್ಲಿ ಕೂಡ ಈ ಒಂದು ಕೇಸ್ ನಡೀತಾ ಇದೆ ಅಲೆಮಾರಿ ಸಮುದಾಯದವರು. ಅಂಡ್ ಇನ್ನೊಂದು, ಇದು ಕೋರ್ಟ್ ಅಲ್ಲಿ ನಾಳೆ ಅಲೆಮಾರಿ ಸಮುದಾಯದವರಿಗೆ ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ. ಯಾಕೆ ಅಂತಂದ್ರೆ ರಾಜ್ಯಪಾಲರು ವಾಪಸ್ ಕಳಿಸಿರುವಂತ ಮಸೂದೆಯಲ್ಲಿ ಈ ವಿಚಾರವನ್ನ ಕ್ಲಾರಿಫಿಕೇಶನ್ ಕೇಳಿರೋದ್ರಿಂದ ಕೋರ್ಟಲ್ಲೂ ಕೂಡ ಇದ್ರ ಬಗ್ಗೆ ಆರ್ಗ್ಯುಮೆಂಟ್ ಮಾಡ್ತಾರೆ ಅವರು. ಏನಂತಂದ್ರೆ ನಮ್ಗೆ ಸಿಗಬೇಕಾದಂತ ಮಾನ್ಯತೆನೇ ಬೇರೆ ಇತ್ತು, ಸರ್ಕಾರ ಅದನ್ನ ವರದಿಯಲ್ಲಿ ಸೇರಿಸಿರೋದೇ ಬೇರೆ ಇದೆ, ಹಾಗಾಗಿ ನಮ್ಗೆ ಸ್ಪಷ್ಟವಾಗಿ ಒಳ ಮೀಸಲಾತಿಯಲ್ಲಿ ಅನ್ಯಾಯವಾಗಿದೆ ಅಂತ. ಅಂಡ್ ಇನ್ನೊಂದು ಇಂಪಾರ್ಟೆಂಟ್ ಅಂತಂದ್ರೆ ರಾಜ್ಯ ಸರ್ಕಾರದ ಸರ್ಕಾರಿ ಸೇವೆಗಳಲ್ಲಿರುವಂತಹ ನೌಕರರು ಮತ್ತು ಅಧಿಕಾರಿಗಳ ಮುಂಬಡ್ತಿ ಕಾನೂನಿನಲ್ಲಿ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಕಾನೂನನ್ನ ಯಾವ ರೀತಿ ಅಳವಡಿಸ್ಕೊಂಡಿದ್ದೀರಿ ಏನು ಅನ್ನೋದ್ರ ಬಗ್ಗೆ ಕೂಡ ಕ್ಲಾರಿಫಿಕೇಶನ್ ಕೇಳಿರುವುದು. ಒಟ್ಟಾರೆಯಾಗಿ ಸರ್ಕಾರ ಒಳ ಮೀಸಲಾತಿ ವಿಚಾರವನ್ನ ವರದಿ ಮಾಡಿಸೋದಾಗಿರ್ಬೋದು, ಸಿದ್ಧಪಡಿಸೋದಾಗಿರ್ಬೋದು, ಅದೆಲ್ಲವೂ ಕೂಡ ತಡ ಮಾಡ್ತು. ಅಂಡ್ ಅಗೇನ್ ಈಗ ಮಸೂದೆಯನ್ನ ಏನು ಇದೇನು ಕಾನೂನುಗೊಳಿಸೋದಕ್ಕೆ ಹೊರಟಿತ್ತು, ಈ ಸಂದರ್ಭದಲ್ಲೂ ಕೂಡ ಮತ್ತೆ ಒಂದಿಷ್ಟು ತಪ್ಪುಗಳನ್ನ ಮಾಡಿ ಈಗ ಅದನ್ನು ಕಳಿಸ್ಕೊಟ್ಟಿರೋದ್ರಿಂದ ಅಗೇನ್ ಸಮಸ್ಯೆ ಆಗಿದೆ. ಸೊ ಈಗ ಎರಡನೇ ಬಾರಿ ಏನ್ ಮಾಡ್ಬೋದು, ಮತ್ತೇನೇನು ಅವಕಾಶಗಳಿದೆ ಅಂತ ನಾನು ನಿನ್ನೆ ಕೂಡ ಮತ್ತೆ ವಿಡಿಯೋದಲ್ಲಿ ತಿಳಿಸಿದ್ದೀನಿ ನಿಮ್ಗೆ. ಏನಂತಂದ್ರೆ ಮರುಮಂಡನೆ ಮಾಡ್ಬೇಕಾಗತ್ತೆ, ಈ ಒಂದು ವರದಿಯಲ್ಲಿರುವಂತಹ ಸಮಸ್ಯೆಗಳನ್ನ ಸರಿಪಡಿಸಿ ಮತ್ತೆ ಸಚಿವ ಸಂಪುಟ ಸಮ್ಮತದ ಮೂಲಕ ಮರುಮಂಡನೆ ಮಾಡಿ ಮತ್ತೆ ಅಗೇನ್ ರಾಜ್ಯಪಾಲರಿಗೆ ಕಳಿಸ್ಬೇಕು. ಬಟ್ ಈ ಬಾರಿ ರಾಜ್ಯಪಾಲರು ಅದನ್ನ ವಾಪಸ್ ಕಳಿಸುವಂತಿಲ್ಲ. ಅಂದ್ರೆ ಎರಡನೇ ಬಾರಿ ಯಾವ್ದಾದ್ರು ಒಂದು ಮಸೂದೆ ಮತ್ತೆ ಅವ್ರ ಹತ್ರ ವರದಿ ಹೋದಾಗ ಆರ್ಟಿಕಲ್ ಟೂ ಹಂಡ್ರೆಡ್ ಸಂವಿಧಾನದ ಪ್ರಕಾರ ಅದನ್ನ ಸಹಿ ಹಾಕ್ಲೇಬೇಕಾಗುತ್ತೆ. ಬಟ್ ಹಾಕ್ಬೇಕು ಅಂತಂದ್ರೆ ಇವರು ಸರಿಯಾದ ರೀತಿಯಲ್ಲಿ ಅದಕ್ಕೆ ಕ್ಲಾರಿಫಿಕೇಶನ್ ಕೊಡಬೇಕು, ಏನೇನೆಲ್ಲ ವಿಷಯಗಳು ಬದಲಾಯಿಸಿದ್ದಾರೆ, ಸೊ ಅದು ಯಾಕೆ ಏನು ಎತ್ತ ಅನ್ನುವಂಥದ್ರ ಸರಿಯಾದ ವಿವರಣೆಯನ್ನ ಇವರು ರಾಜ್ಯಪಾಲರಿಗೆ ಸಲ್ಲಿಸಬೇಕು. ಅಂಡ್ ಇದನ್ನ ಅಲೆಮಾರಿ ಸಮುದಾಯಕ್ಕಂತೂ ಸ್ಪಷ್ಟವಾಗಿ ಇಲ್ಲಿ ನ್ಯಾಯ ಕೊಡ್ಲೇಬೇಕಾದಂತ ಅನಿವಾರ್ಯತೆ ಸರ್ಕಾರಕ್ಕಿದೆ. ಅವರಿಗೆ ಒನ್ ಪರ್ಸೆಂಟ್ ರಿಸರ್ವೇಶನ್ ಅನ್ನು ಅವರು ಕೇಳಿದ್ರು, ಬಟ್ ಇಲ್ಲಿ ಅದನ್ನು ಕೂಡ ಅವರು ಕೊಡೋದಕ್ಕೆ ರೆಡಿ ಇಲ್ಲ. ಈ ಒಳ ಮೀಸಲಾತಿಯಲ್ಲಿ ಅವರು ಸ್ಪಷ್ಟವಾಗಿ ನಮಗೆ ಅನ್ಯಾಯ ಆಗಿದೆ ಅಂತೇಳಿ ರಾಜ್ಯಪಾಲರಿಗೆ ದೂರನ್ನು ಕೊಟ್ಟಿದ್ದಾರೆ. ಅಂಡ್ ಒಟ್ಟಾರೆ ಸರ್ಕಾರ ಮಾಡ್ತಾ ಇರುವಂತ ಈ ಒಂದು ಕೆಲಸದಿಂದಾಗಿ ಮತ್ತಷ್ಟು ದಿನ ನೇಮಕಾತಿಗಳ ವಿಳಂಬಕ್ಕೆ ಕಾರಣ ಆಗ್ತಾ ಇರೋದಂತೂ ಸ್ಪಷ್ಟ. ಅಂಡ್ ಈಗ ಮತದಾರ ಪ್ರಭುಗಳು ಏನೀಗ ಓಟ್ ಹಾಕಿದ್ದೀರಾ, ಸೊ ನೀವು ಈ ಸರ್ಕಾರದ ಕಾರ್ಯವೈಖರಿಯನ್ನು ಗಮನಿಸಿದಾದ್ಮೇಲೆ ಏನ್ ಅನ್ಸುತ್ತೆ ನಿಮ್ಮ ಒಂದು ಅಭಿಪ್ರಾಯ ಅಂತ ತಪ್ಪದೇ ಕಮೆಂಟ್ ಮಾಡಿ. ಅಂಡ್ ಈ ಒಳ ಮೀಸಲಾತಿಯನ್ನು ಒಂದೇ ಒಂದು ವಿಷಯವನ್ನ ಇಟ್ಕೊಂಡು ಸುಲಭವಾಗಿ ಬಗೆಹರಿಸಬಹುದಾಗಿದ್ದಂಥ ವಿಚಾರವನ್ನ ಇಷ್ಟೊಂದು ಗೊಂದಲದ ಗೂಡಾಗಿ ಮಾಡಿರುವಂಥದ್ದು ಸರ್ಕಾರದಲ್ಲಿ ಅಂತ ಇರುವಂತ ಕೆಲವರು ಅಜ್ಞಾನಿ ಸಚಿವರು. ಅವರು ತಮ್ಮ ಸ್ವಪ್ರತಿಷ್ಠೆಗಾಗಿ ಯಾರ ಒಂದು ಬದುಕು ಹಾಳಾದ್ರೂ ಪರವಾಗಿಲ್ಲ, ನಮಗೆ ನಮ್ಮ ಸ್ವಪ್ರತಿಷ್ಠೆನೇ ಇಂಪಾರ್ಟೆಂಟ್ ಅನ್ನೋ ರೀತಿ ಕೆಲಸ ಮಾಡಿದ್ದಾರೆ. ಅಂಡ್ ಬೇರೆ ರಾಜ್ಯಗಳು ಕೂಡ ಒಳ ಮೀಸಲಾತಿನ ಜಾರಿ ಮಾಡಿದ್ರು, ನಮ್ಮ ನೆರೆಹೊರೆಯ ರಾಜ್ಯಗಳು, ಬಟ್ ಅಲ್ಲಿ ಎಲ್ಲೂ ಕೂಡ ಸಮಸ್ಯೆ ಆಗಿಲ್ಲ. ನಮ್ಮಲ್ಲಿ ಸಮಸ್ಯೆ ಆಗ್ತಾ ಇರೋದಕ್ಕೆ ಕಾರಣ ಒಂದು ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ರಿಸರ್ವೇಶನ್ ವಿಷಯ, ಇನ್ನೊಂದು ಈ ಅಲೆಮಾರಿ ಸಮುದಾಯದ ಒಂದು ವಿಚಾರ. ಅವರ ವರದಿ ಪ್ರಕಾರ ಏನಿತ್ತು ಆ ವಿಷಯವನ್ನು ಆಸ್ it is ಅವರು ಸೇರಿಸಿ ವರದಿಯಲ್ಲಿ ಕಳಿಸ್ಬಿಟ್ಟಿದ್ರೆ ಯಾವ ಸಮಸ್ಯೆಗಳು ಕೂಡ ಇರ್ತಾ ಇರಲಿಲ್ಲ. ಬಟ್ ಇವರು ಅದನ್ನ ಮಾರ್ಪಡಿಸಿ ಒತ್ತಡಗಳಿಗೆ ಮಣಿದು ರಾಜಕೀಯ ಓಲೈಕೆಗಾಗಿ ಮಾಡಿರುವಂಥ ತಪ್ಪು ಕೆಲಸದಿಂದಾಗಿ ಈಗ ಒಳ ಮೀಸಲಾತಿ ವರದಿಯನ್ನು ರಾಜ್ಯಪಾಲರು ವಾಪಸ್ ಕಳಿಸಿದ್ದಾರೆ. ಸೊ ಒಟ್ಟಾರೆಯಾಗಿ ಇಷ್ಟು ಈಗ ಸದ್ಯಕ್ಕಿರುವಂಥ ಸಮಸ್ಯೆ. ಹಾಗಾದ್ರೆ ಇದು ಯಾವಾಗ ಬಗೆಹರಿಯುತ್ತೆ ಅಂತಂದ್ರೆ, ಈಗ ಅದನ್ನ ಸರಿಪಡಿಸ್ಬೇಕಂದ್ರೆ ಕಾನೂನು ತಜ್ಞರ ಒಂದಿಷ್ಟು ಸಮಾಲೋಚನೆ ಮಾಡಿಬಿಟ್ಟು ಸಚಿವ ಸಂಪುಟದ ಮೂಲಕ ಮತ್ತೊಮ್ಮೆ ಸರ್ಕಾರದನ್ನ ರಾಜ್ಯಪಾಲರಿಗೆ ಕಳಿಸ್ಬೇಕು. ಕಳಿಸೋಕ್ಕಿಂತ ಮುಂಚೆ ಇದನ್ನ ಸಚಿವ ಸಂಪುಟದಲ್ಲಿ ಸರ್ವಾನುಮತದಲ್ಲಿ ಚರ್ಚೆ ಮಾಡಿ ಮರುಮಂಡನೆ ಮಾಡಬೇಕಾಗುತ್ತೆ. ಅಥವಾ ಮರುಮಂಡನೆ ಮಾಡದೇನೆ ಕಳಿಸ್ಬೋದು ಅನ್ನೋದ್ರ ಬಗ್ಗೆ ಅದು ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಆಗತ್ತೆ, ಏನಾಗುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮತ್ತಷ್ಟು ಅಂದ್ರೆ ಈಗ ಆಗಿರೋ ವಿಳಂಬದ ಜೊತೆ ಇನ್ನೊಂದು ಎರಡು ಮೂರು ತಿಂಗಳು ಕಾಯುವಂತ ಅನಿವಾರ್ಯತೆ ರಾಜ್ಯದ ಎಲ್ಲಾ ಉದ್ಯೋಗಾಕಾಂಕ್ಷಿಗಳಿಗೆ ಎದುರಾಗಿದೆ. ಬಟ್ ಕೆ ಇ ಅವರು ನೋಟಿಫಿಕೇಶನ್ಗಳು ಮಾಡ್ತಾ ಇದ್ದಾರೆ, ಈಗಾಗಲೇ ವಿವಿಧ ನಿಗಮ ಮಂಡಳಿಗಳು ಮಾಡಿದ್ದಾರೆ, ಇನ್ನು ಬಿ ಎ ಓದು ಕೂಡ ಮಾಡೋದಕ್ಕೆ ಹೊರಟಿದ್ದಾರೆ. But K P S C ಬೇರೆ ಬೇರೆ ಇಲಾಖೆಗಳದ್ದು ನೇಮಕಾತಿಗಳಿಗೆ ಖಂಡಿತವಾಗಿಯೂ ಸದ್ಯಕ್ಕಂತೂ ಇಮಿಡಿಯೇಟ್ ಆಗಿ ಈಗ ಚಾಲನೆ ಸಿಗುವಂತ ಸಾಧ್ಯತೆ ಬಹಳಷ್ಟು ಕಡಿಮೆ ಇದೆ. ಕಾರಣ ನಿಮ್ಗೆ ಗೊತ್ತಿದೆ, ಇಲ್ಲಿ ಇದು ತುಂಬಾ ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರ ಒಳ ಮೀಸಲಾತಿ ಅನ್ನುವಂಥದ್ದು. ನಾಳೆ ಇದನ್ನ ಮಾಡದೇನೆ ನೇಮಕಾತಿ ಮಾಡಿ ಅಂತ ಹೊರಟರು ಕೂಡ ಅದಕ್ಕೂ ಕೂಡ ಪ್ರಬಲ ವಿರೋಧ ಇಲ್ಲಿ ಎದುರಾಗುತ್ತೆ. ಹಂಗಾಗಿ ಈಗ ಅದನ್ನ ಎಟ್ ಎನಿ ಕಾಸ್ಟ್ ಕಾನೂನುಬದ್ಧಗೊಳಿಸಿನೇ ನೇಮಕಾತಿಗಳನ್ನ ಶುರು ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ಸರ್ಕಾರ ಇರೋದ್ರಿಂದ ಇದು ತುಂಬಾನೇ ಆ, ಸಮಸ್ಯೆ ಅಂತೂ ಮಾಡಿರೋದು ಸತ್ಯ. ಅಂಡ್ ಒಟ್ಟಾರೆಯಾಗಿ ಇನ್ನಷ್ಟು ಕಾಯಬೇಕಾದಂಥ ಅನಿವಾರ್ಯತೆ ಇದೆ. ನಾವು ಮಾಡಿರುವಂಥ ತಪ್ಪಲ್ಲ, ಇದು ಸರ್ಕಾರದ ಒಂದು ಬಹುದೊಡ್ಡ ತಪ್ಪು. ಎಸ್ಪೆಷಲಿ ಈ ಒಂದು ವರದಿಯಲ್ಲಿ ಮಾಡಿರುವಂಥ ಮಿಸ್ಟೇಕ್ಸ್ಗಳೇನಿದೆಯಲ್ಲ ಅದು ಈಗ ಅದು ಕಾನೂನುಬದ್ಧ ಆಗೋದಕ್ಕೆ ಮತ್ತಷ್ಟು ತಡೆಯನ್ನ ನೀಡ್ತಾ ಇದೆ ಅಂತ ಹೇಳ್ತಾ ಧನ್ಯವಾದಗಳು.